ಪಾಪದವ ಅವ ಯಾರಿಗೆ ಸಹ ಎಂಥ ಸಹ ಉಪದ್ರ ಮಾಡ್ತಿರ್ಲಿಲ್ಲ. ಒಳ್ಳೆ ಮನುಷ್ಯ, ಎಲ್ಲರಿಗೆ ಬೇಕಾದವ. ಎಲ್ಲ ಪಾರ್ಕಲ್ಲಿ ಎಲ್ಲರೂ ಸಹ ಅವನ ಒಳ್ಳೆ ರೀತಿಯಲ್ಲಿ ಮಾತಾಡೋದಲ್ಲದೆ ಯಾರು ಸಹ ಇದು ಮಾಡೋದು. ಒಂದು ಬಾಡಿಗೆಯಲ್ಲಿ ಆಗಲಿ, ಒಂದು ಯಾರ ಹತ್ರ ಆಗಲಿ ಒಂದು ಜಗಳ ಮಾಡಿದವ ಅಲ್ಲ.
ಮತ್ತು ಈ ವಿಷಯದಲ್ಲಿ ನೋಡಿ, ಮೊನ್ನೆಯಿಂದ ನೋಡಿದ ಮೇಲೆ ಭಾರಿ ನಮಗೂ ಒಂದು ರಿಕ್ಷಾದಲ್ಲಿ ದುಡಿಲಿಕ್ಕೆ ಒಂಚೂರು ಬೇಸರ ಸಹ ಉಂಟು, ತುಂಬ ಬೇಸರ. ಯಾಕಂದರೆ ನಮ್ಮೊಟ್ಟಿಗೆ ಇದ್ದವರೇ ಹೀಗೆ ಆದರೆ ನಾಳೆ ನಮ್ಮನ್ನು ಒಂದು ಟಾರ್ಗೆಟ್ ಮಾಡ್ಬೋದು ಅಂತ ಅಷ್ಟೆ.
ನಾವು ರಿಕ್ಷಾ ಡ್ರೈವರ್ನವರು ಪಾಪದವರು. ನಾವು ನಮ್ಮ ಹೊಟ್ಟೆಪಾಡಿಗಾಗಿ ನಾವು ಹಗಲು ರಾತ್ರಿ ದುಡಿತೇವೆ. ನಾವು ನಮ್ಮವರನ್ನು ಟಾರ್ಗೆಟ್ ಮಾಡಿಕೊಂಡು ಕೊಂಡೋಗಿ ಕೊಂಡೋಗಿ ಇಂಥದಕ್ಕೆಲ್ಲ ಕೃತ್ಯ ಮಾಡಿದರೆ ನಮಗೆ ಜವಾಬ್ದಾರಿ ಯಾರು? ಯಾಕಂದರೆ ನಮಗೆ ತುಂಬ ಬೇಸರ ಆಗ್ತದೆ. ಒಳ್ಳೆ ಮನುಷ್ಯ ಅವರು. ಯಾರಿಗೂ rickshaw driver ಅಂತ ಗೊತ್ತಿರಲ್ಲ. ನಾವು ಯಾರು ಎಲ್ಲ ನಾವು ಯಾರು ಬಿದ್ದರೆ ನಮ್ಮನ್ನೇ ಕರೆಯೋದು. ಒಬ್ಬರು ಮಾರ್ಗದಲ್ಲಿ ಬಿದ್ದರೆ rickshaw driver ಅಂತ ಕರೆಯೋದು. ಯಾವ ಕಾರಿನವನು ಬರೋದಿಲ್ಲ, ಯಾರು ಬರೋದಿಲ್ಲ. ಅಂಥವರನ್ನು ಹಾಗೆ ಮಾಡುವಾಗ ನಾವು ಯಾಕೆ ಯಾರಾದ್ರು ಲೂಟ್ತೇವೆ? ಇಲ್ಲ, ನಮ್ಮನ್ನು ನಮ್ಮಂಥವರನ್ನು ಕೊಂಡೋಗಿ ಇದು ಮಾಡೋದ್ರೆ ನಾವೆಂತ ಮಾಡಬೇಕು?
ಗೌರ್ಮೆಂಟಿಂದ ಗೌರ್ಮೆಂಟಿಂದ ಒಂದು ಎರಡು ಲಕ್ಷವ ಐದು ಲಕ್ಷವ ಏನೋ ಕೊಡುತ್ತೆ, ಮನೆಯವರಿಗೆ ಕೊಡಿ ಅಂತ ಹೇಳಿ ಅಷ್ಟೇ, ಮುಗೀತು ಅಲ್ಲಿಗೆ. ಖೇಲ್ ಖತಮ್, ಸ್ಟೋರಿ ಖತಮ್, ಮುಗೀತು. ಭದ್ರತೆ ಅಂದ್ರೆ ಇನ್ನು ತಲ್ವಾರ್ ಇಟ್ಕೋಬೇಕಷ್ಟೇ, ತಲ್ವಾರ್ ಬೇಕಷ್ಟೇ. ಅದು ಗೌರ್ಮೆಂಟ್ ಇದು ಮಾಡಬೇಕು, ನಮಗೆ ಪರ್ಮಿಷನ್ ಕೊಡಬೇಕು. ಪಂಜಾಬ್ನಲ್ಲಿ ಇದೆ ಎಲ್ಲ, ಅವರಿಗೆ ಒಂದೊಂದು ಗಾಡಿ ಅವರಿಗೆ ಒಂದೊಂದು ತಲ್ವಾರ್ ಇದು ಇದೆ ಅಲ್ಲ, ಪರ್ಮಿಷನ್ ಇದೆ ಅಲ್ಲ, ಹಾಗೆ ನಮಗೆ ಸಹ ಒಂದು ಪರ್ಮಿಷನ್ ಕೊಡಬೇಕು ತಲ್ವಾರ್ ಇಟ್ಕೊಳ್ಳಿಕ್ಕೆ.
ಇಲ್ಲಿ ಅವರು ತುಂಬ ವರ್ಷದಿಂದ ನಮಗೆ ಪರಿಚಯ ಅವರು. ನಾವು ಎಲ್ಲರೂ ಒಂದೇ ರೀತಿಯ ಒಂದು ಇದರಲ್ಲಿ ಅನ್ಯೋನ್ಯತೆಯಲ್ಲಿ ನಾವು ಇಲ್ಲಿ ದುಡಿತಾ ಇದ್ದೇವೆ. ಅವರು ಸಹ ಹಾಗೆ ಎಲ್ಲರೊಟ್ಟಿಗೂ ಸಹ ಒಂದು ಒಳ್ಳೆಯ ಸಂಬಂಧದಲ್ಲಿ ಒಳ್ಳೆಯ ಜಾಲಿಯಲ್ಲೆಲ್ಲ ಇರ್ತಿದ್ರು ಅವರು. ಮತ್ತು ಎಲ್ಲರಲ್ಲಿ ಒಂದು ಒಳ್ಳೆಯ ಒಡನಾಟದಲ್ಲಿ ಇದ್ರು ಅವರು.
ಈಗಿನ ಕಾಲದಲ್ಲಿ ಉಂಟಲ್ಲ, ನಮಗೆ ಇನ್ನೇನು ದುಡಿಯುವುದೇ ಕಷ್ಟ ಅಂತಾಗಿದೆ. ಯಾಕೆಂದರೆ ನಮಗೆ ಎಲ್ಲ ಕಡೆ, ನಮಗೆ ಅಂತಲ್ಲ, ಎಲ್ಲರಿಗೆ ಭದ್ರತೆ ಇಲ್ಲ, ಯಾರಿಗೆ ಸಹ ಗೊತ್ತಾಯ್ತಲ್ಲ. ನಾವು ಈಗ ಎಂತ ಮಾಡುವುದಂತ ನಾವು ಅದೇ ಯೋಚನೆಯಲ್ಲಿ ಇದ್ದೇವೆ. ಇದ್ದ ಮಂತ್ರಿಗಳಿಗೆ ಸಹ ಮಿನಿ ಇದು ನಾವು ಇದು ಮಾಡಿದ್ದೇವೆ ಅಂತ ಮನವಿ ಕೊಟ್ಟಿದ್ದೇವೆ. ಇಲ್ಲಿ ಅವರಿಗೆ ಸಹ ಎಲ್ಲ ಮನವಿ ಕೊಟ್ಟಿದ್ದೇವೆ. ಎಲ್ಲ ವಿಷಯದಲ್ಲಿ ನಾವೆಲ್ಲ ಆದಷ್ಟು ಭದ್ರತೆ ಕೇಳ್ತಾ ಇದ್ದೇವೆ. ಯಾರು ಸಹ ನಮಗೆ ಭದ್ರತೆ ಅಂತ ಇಷ್ಟರ ತನಕ ಕೊಡಲಿಲ್ಲ. ಪೊಲೀಸ್ನವರು ಎಲ್ಲ ವಿಷಯದಲ್ಲಿ ಉಂಟಲ್ಲ, ಎಲ್ಲ ವಿಷಯದಲ್ಲಿ ಭದ್ರತೆ ಕೊಡಬೇಕು. ಯಾಕೆಂದರೆ ನೈಟು ಈಗ ಒಂದು ಯಾರಾದರೂ ಒಬ್ಬ ಬಸ್ ಇಲ್ಲದೆ ಅಂತ ಬಂದರೆ ನಾವು ಅವನನ್ನು ಕೊಂಡೋಗಿ ಬಿಡುವ ಕೆಲಸ ನಮ್ಮದು. ಯಾಕೆಂದರೆ ನಾವು ಎಷ್ಟು ಕಷ್ಟ ಆದರೂ ನಾವು ಅವನನ್ನು ಕೊಂಡೋಗಿ ಬಿಡಬೇಕಲ್ಲ. ಅವ ಇಲ್ಲಿ ಮನೆಯಲ್ಲಿ ಇಲ್ಲಿ ಕೂ ದಾರಿಯಲ್ಲಿ ಕೂತ್ಕೊಳ್ಬೇಕಂತ ಇಲ್ಲ ಅಲ್ಲ. ನಾವು ಕೊಂಡೋದ್ರೂ ಸಹ ನಮಗೆ ಎಂತಾದರೂ ಇದಿಲ್ಲ, ನಮಗೆ ಯಾರಾದರೂ ಇದು ಉಂಟಾ, ಏನು ಭದ್ರತೆ ಇಲ್ಲ, ಎಂತ ಇಲ್ಲ, ನಮಗೆ ಎಲ್ಲ ಹೊಡೆದು ಮಾಡ್ತಾರೆ, ಎಂತ ಮಾಡಲಿಕ್ಕೆ ಆಗ್ತದೆ? ನಾವು ಈಗ ನಾವೇ ನಮ್ಮ ಮಾಡಬೇಕಲ್ಲ, ಅದು ಬೇರೆಯವ್ರು ನಮಗೆ ಜಾಗ್ರತೆ ಮಾಡು. ನಾವು ಏನಾದರೂ ತಪ್ಪಿ ಮಾಡಿದರು, ಏನಾದರೂ ಒಳ್ಳೆ ಕೆಲಸಕ್ಕೆ ಹೋದರು ಅದು ನಮಗೆ ಸಲ್ಲನತ್ತಲ್ಲಾದರೆ ಮತ್ತು ನಮಗೆ ಎಂತ ಸಹ ಇದು ಮಾಡೋದಿಲ್ಲ. ಯಾಕೆಂದರೆ ಈಗ ಅವ ಸತ್ತಲ್ಲ, ಸತ್ತವನಿಗೆ ಏನಾದರೂ ನೀವು ಇದು ಮಾಡಿ ಅವನ ಯಾರು ಕೊಂದಿದ್ದಾರೆ ನೋಡಿ, ಅವನಿಗೆ ನೀವು ಶಿಕ್ಷೆ ಮಾಡಿ, ಗೊತ್ತಾಯ್ತಲ್ಲ. ಪಾಪದವ ಅವ ಯಾರಿಗೆ ಸಹ ಎಂಥ ಸಹ ಉಪದ್ರ ಮಾಡ್ತಿರ್ಲಿಲ್ಲ.
ಒಳ್ಳೆ ಮನುಷ್ಯ, ಎಲ್ಲರಿಗೆ ಬೇಕಾದವ, ಎಲ್ಲ ಪಾರ್ಕಲ್ಲಿ ಎಲ್ಲರೂ ಸಹ ಅವನ ಹತ್ರ ಒಳ್ಳೆ ರೀತಿಯಲ್ಲಿ ಮಾತಾಡೋದಲ್ಲದೆ ಯಾರು ಸಹ ಇದು ಮಾಡೋದು. ಒಂದು ಬಾಡಿಗೆಯಲ್ಲಿ ಆಗಲಿ, ಒಂದು ಯಾರ ಹತ್ರ ಆಗಲಿ ಒಂದು ಜಗಳ ಮಾಡಿದವ ಅಲ್ಲ. ಯಾರೆಷ್ಟು ಆಗಿದ್ದಾರೆ ಅಂತ ನೀವು ಹೇಳ್ತೀರಿ, ನಾವು ನೋಡಲಿಲ್ಲ ಅಲ್ಲ ಯಾರೆಷ್ಟು ಆದದ್ದು. ಈಗ ಯಾರಾದರೂ ಆದವನಾದರೆ ಅವನಿಗೆ ಏನಿಲ್ಲ, ಕೊಂಡೋಗಿ ಅವನಿಗೆ ಗಲ್ಲು ಶಿಕ್ಷೆ ಕೊಡಬೇಕು, ಗೊತ್ತಾಯ್ತಲ್ಲ? ಏನಾಗಬೇಕಂತ ಏನಿಲ್ಲ, ಅವನನ್ನು ಕೊಂಡೋಗಿ ಗಲ್ಲು ಶಿಕ್ಷೆ ಮಾಡಿ ಇನ್ನೊಬ್ಬನಿಗೆ ಅವ ಆ ಥರ ಮಾಡಬಾರ್ದು ಅಷ್ಟೇ ವಿಷಯ ಇರುವುದು ಅಷ್ಟೇ. ಯಾಕೆಂದರೆ ಈಗ ನಮ್ಮಂಥ ಈಗ ಅವನಿಗೆಲ್ಲ ಈಗ ಅವನು ಸತ್ತ, ಈಗ ಬಾಕಿ ಇದ್ದವರಿಗೆ ನಾವು ನಮ್ಮ ಜವಾಬ್ದಾರಿ ನೋಡಬೇಕು. ಇನ್ನು ಅವನು ಅವರ ಅಂಥ ಕೆಲಸ ಮಾಡದಾಗೆ ಇವರು ಪೊಲೀಸ್ನವರು ಮುನ್ನೆಚ್ಚರಿಕೆ ಮಾಡಿ ಅವನಿಗೆ ಒಂದು ಕೋರ್ಟ್ ಮನವಿ ಇದು ಮಾಡಿ ಅವನಿಗೆ ಗಲ್ಲು ಶಿಕ್ಷೆ ಮಾಡಬೇಕು ಅವರಿಬ್ಬರಿಗೆ.
ನಾವು ರಿಕ್ಷಾ ಡ್ರೈವರ್ನವರು ಪಾಪದವರು. ನಾವು ನಮ್ಮ ಹೊಟ್ಟೆಪಾಡಿಗಾಗಿ ನಾವು ಹಗಲು ರಾತ್ರಿ ದುಡಿತೇವೆ. ನಾವು ನಮ್ಮವರನ್ನು ಟಾರ್ಗೆಟ್ ಮಾಡಿಕೊಂಡು ಕೊಂಡೋಗಿ ಕೊಂಡೋಗಿ ಇಂಥದಕ್ಕೆಲ್ಲ ಕೃತ್ಯ ಮಾಡಿದರೆ ನಮಗೆ ಜವಾಬ್ದಾರಿ ಯಾರು? ಪಾಪ ಅವರಿಗೆ ಮೂರು ಮಕ್ಕಳುಂಟು. ಅವರ ಮನೆಯ ಜ ನಾವೆಲ್ಲ ಮನೆಗೆಗೋಸ್ಕರ ದುಡಿಯುವವರು. ನಾವು ಯಾರು ಬೇರೆಯವರಿಗೋಸ್ಕರ ಯಾರ್ದು ಇದು ಮಾಡಿ ಲೂಟಿ ಮಾಡಿ ತಿನ್ನುವವರಲ್ಲ. ನಾವು ನಮ್ಮ ಮನೆಯ ತನ್ನ ಮನೆಯನ್ನೇ ಕಾಪ ನೋಡಿಕೊಳ್ಳುವವರು. ನಮ್ಮಂಥವ್ರು ಹೀಗೆ ಆಗಿದರೆ ನಮಗೆ ಎಂಥ ಪ್ರೊಟೆಕ್ಷನ್ ಉಂಟು? ಅದು ಅವರಿಗೆ ಈಗ ಈಗ ಇಂಥ ಇದಾಗಿದೆ, ಎರಡು ಜನ ಸಿಕ್ಕಿದ್ದಾರೆ ಅಂತ ಮಾಹಿತಿ ಉಂಟು. ಅಂಥವರಿಗೆ ಇದು ಡಿಪಾರ್ಟ್ಮೆಂಟ್ ಕನಿಷ್ಠ ಪಕ್ಷ ಒಂದು ಗಲ್ಲು ಶಿಕ್ಷೆ ಆದರೆ ಅವ್ರು ಕೊಡಬೇಕು, ಇಲ್ಲದ್ರೆ ಶೂಟೌಟ್ ಆದರೆ ಮಾಡಿ ಕೊಡಬೇಕು. ಯಾಕಂದರೆ ಇನ್ನೊಬ್ಬರಿಗೆ ಅಂತ ಅಂಥದ್ದನ್ನು ಅವ್ರು ಮಾಡಬಾರ್ದು. ಇನ್ನೊಬ್ಬರಿಗೆ ಅವ್ರು ಗೊತ್ತಾಗಬೇಕು ಇನ್ನು ಎಂಥವ್ರು ಅಂತೆಲ್ಲ ಮಾಡಬಾರ್ದು ಅಂತ. ಯಾಕಂದರೆ ನಮಗೆ ತುಂಬ ಬೇಸರ ಆಗ್ತದೆ. ಒಳ್ಳೆ ಮನುಷ್ಯ ಅವರು, ಯಾರಿಗೂ ರಿಕ್ಷಾ ಡ್ರೈವರ್ ಅಂತ ಗೊತ್ತಿರಲ್ಲ. ನಾವು ಯಾರು ಕೆಲ ನಾವು ಯಾರು ಬಿದ್ದರೆ ನಮ್ಮನ್ನೇ ಕರೆಯೋದು. ಒಬ್ಬರು ಮಾರ್ಗದಲ್ಲಿ ಬಿದ್ದರೆ ರಿಕ್ಷಾ ಡ್ರೈವರ್ ಅಂತ ಕರೆಯೋದು, ಯಾವ ಕಾರಿನವನು ಬರೋದಿಲ್ಲ, ಯಾರು ಬರೋದಿಲ್ಲ. ಅಂಥವರನ್ನು ಹಾಗೆ ಮಾಡುವಾಗ ನಾವು ಯಾಕೆ ಯಾರಾದ್ರು ಲೂಟ್ತೇವೆ? ಇಲ್ಲ, ನಮ್ಮನ್ನು ನಮ್ಮಂಥವರನ್ನು ಕೊಂಡೋಗಿ ಇದು ಮಾಡೋದ್ರೇ ನಾವೆಂತ ಮಾಡಬೇಕು? ಅದುವೇ ಹೇಳೋದು ನಾವು ಗೌರ್ಮೆಂಟ್ ಇದರ ಪ್ರಕಾರ ಹೇಳೋದಂದರೆ ಅವರಿಗೆ ಕಠಿಣ ಶಿಕ್ಷೆ ಆಗಬೇಕಂತ ನನ್ನ ಮನವಿ. ಸರ್ಕಾರದಂದ್ರೆ ಭದ್ರತೆ ಅಂದರೆ ನಾನು ನಮಗೊಂದು ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕಂತ ನಾನು ಹೇಳೋದು. ಅವರು ನಮ್ಮ ಹತ್ರ ಇರುವ ಪ್ಯಾಸೆಂಜರನ್ನು ನೋಡಿಕೊಂಡು ಅವರನ್ನು ಚೆಕ್ ಮಾಡ್ತಾ ಇರಬೇಕು ಡ್ರ ಪ್ಯಾಸೆಂಜರನ್ನು. ಇಲ್ಲಾಂದರೆ ನಮಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ನಾವು ಪ್ಯಾಸೆಂಜರನ್ನು ನೋಡಲಿಕ್ಕೆ ಆಗೋದಿಲ್ಲ. ನಮ್ಮ ಹಿಂದ್ಗಡೆ ಕುತ್ಕೊಂಡವರು ನಮಗೆ ಏನು ಮಾಡ್ತಾರೆ ಅಂತ ನಮಗೆ ಗೊತ್ತಾಗೋದಿಲ್ಲ. ನಾವರ ನಾವು ಅವರನ್ನು ಏಳುವ ರೀ ಏಳುವ ಪ್ಲೇಸ್ಗೆ ಕರ್ಕೊಂಡು ಹೋಗ್ತೇವೆ. ಅವರು ನಮಗೆ ಬ್ಯಾಕ್ ಸೈಡಲ್ಲಿ ಏನು ಮಾಡ್ತಾರೆ ಎಂತ ಮಾಡ್ತಾರೆ ನಾವು ನೋಡೋದಿಲ್ಲ. ನಾವು ನೋಡೋದು ಎದುರುಗಡೆ. ಅದು ಅದಕ್ಕೋಸ್ಕರ ಈ ಪೊಲೀಸ್ನವರು ಆಗಾಗ ಅಂಥವರನ್ನು ನೋಡಿ ಅವರನ್ನು ನೋಡಿ ಚೆಕ್ ಮಾಡ್ತಾ ಇರಬೇಕು ಅಷ್ಟೇ ಹೇಳೋದು ನಾನು.
ರಾತ್ರಿ ಒಂಬತ್ತು ಗಂಟೆ ನಂತರ ನಮಗೆ ಬಾಡಿಗೆ ಹೋಗ್ಲಿಕ್ಕೆ ಹೆದರಿಕೆ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇಂಥವರೆಲ್ಲ ದಾರಿಯಲ್ಲಿ ಬಂದು ನಮ್ಮನ್ನು ಎಲ್ಲೆಲ್ಲಿ ಕರ್ಕೊಂಡೋಗಿ ನಾವು ಗಾಡಿ ಎದ್ ಎದುರಲ್ಲಿ ಬಿಡುದು, ಹಿಂದ್ಗಡೆ ಇವರು ಎಂತ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ. ಆ ಯಾರಿಗೆ ಹೇಳುದು?
ಅದಕ್ಕೆ ಈಗ ಅವರನ್ನು ಸಾಯಿಸಿದಾರಲ್ಲ, ಅವರನ್ನು ನಮಗೆ ಕೊಡಿ, ನಮ್ಮ ರಿಕ್ಷಾದವರಿಗೆ ಕೊಡಿ, ನಾವು ಮಾಡ್ತೇವೆ ಅವ್ರಿಗೆ ಏನಾದರೂ. ಅವಾಗ ಗೊತ್ತಾಗುತ್ತೆ ರಿಕ್ಷಾದವರು ಹೇಗೆ ಇದ್ದಾರೆ ಅಂತ ಹೇಳಿ, ನಾವು ರಿಕ್ಷಾದವರು ಎಷ್ಟು ಒಗ್ಗಟ್ಟಲ್ಲಿದ್ದೇವೆ ಅಂತ ನಮಗೆ ಅವಾಗ ಗೊತ್ತಾಗುತ್ತೆ ಅವರಿಗೆ. ಅವರನ್ನು ನಮಗೆ ಒಪ್ಪಿಸಿ ಬಿಡಿ, ನಾವು ಮತ್ತೆ ನೋಡ್ತೇವೆ. ಸರ್ಕಾರ ಎಂತ ಮಾಡುತ್ತೆ? ಸರ್ಕಾರ ಏನು ಮಾಡಲ್ಲ. ಅಲ್ಲಿ ಕೋರ್ಟ್ಗೆ ಹೋಗುತ್ತೆ, ಅಲ್ಲಿ ನಾಲ್ಕು ದಿವಸ ಅವರು ಕೇಸು ಎಳಿತಾರೆ, ಮತ್ತೆ ಬೇಲ್ ತೆಗಿತಾರೆ, ಮತ್ತೆ ವಾಪಸ್ ಬರ್ತಾರೆ ಅವರ ಮನೆಗೆ. ಮತ್ತೆ ನಮಗೆ ಏನಿಲ್ಲ. ಗೌರ್ಮೆಂಟಿಂದ ಗೌರ್ಮೆಂಟಿಂದ ಒಂದು ಎರಡು ಲಕ್ಷವ ಐದು ಲಕ್ಷವ ಏನೋ ಕೊಡುತ್ತೆ ಮನೆಯವರಿಗೆ ಕೊಡಿ ಅಂತ ಹೇಳಿ, ಅಷ್ಟೇ ಮುಗೀತು ಅಲ್ಲಿಗೆ. ಖೇಲ್ ಖತಮ್, ಸ್ಟೋರಿ ಖತಮ್, ಮುಗೀತು. ಮತ್ತೆ ಇನ್ಸುರೆನ್ಸ್ ನವ, ಆ ಇನ್ಸುರೆನ್ಸ್ಗೆ ಇದು ಮಾಡಿದೆ, ಇನ್ಸುರೆನ್ಸ್ ನವ ಕೊಡ್ತಾನೆ, ಆಯಿತು ಮುಗೀತು. ಮತ್ತೆ ಎಂತ ಉಂಟು? ಪೊಲೀಸ್ನವರು ಏನು ಮಾಡುದಿಲ್ಲ ಮಾರ್ರೆ, ಎಂತ ಮಾಡ್ತಾರೆ? ಗೌರ್ಮೆಂಟ್ ಇರುದು ಅವರದೇ ಅಲ್ವಾ, ಎಂತ ಮಾಡುದು? ಎಂತ ಮಾಡ್ತಾರೆ ಗೌರ್ಮೆಂಟ್? ಗೌರ್ಮೆಂಟ್ ಏನು ಮಾಡುದಿಲ್ಲ. ಅವರಿಗೆ ಸ್ವಲ್ಪ ಹಣ ಕೊಟ್ಟರೆ ಗೌರ್ಮೆಂಟ್ ಅಲ್ಲಿ ಸುಮ್ಮನೆ ಆಗಿ ಬಿಡುತ್ತೆ. ಎಂತ ಉಂಟು? ನಾವು ದುಡಿಯುವವರು, ಸಾಯುವುದು ನಾವು. ಈಗ ಇಷ್ಟು ಸಮಯದಿಂದ ನಾವು ಇಷ್ಟು ಹೇಳ್ತಾ ಇದ್ದೇವೆ, ಬೊಬ್ಬೆ ಹೊಡಿತಿದ್ದೇವೆ, ಬ್ಯಾಟ್ರಿ ಗಾಡಿ ಸ್ವಲ್ಪ ಕಮ್ಮಿ ಮಾಡಿ ಮಾರೆ, ವಲಯ ಅದು ಇದು ಅಂತ. ಏಳು ಸಾವಿರ ಗಾಡಿ ಇದ್ದದ್ದು ಹದಿಮೂರು ಸಾವಿರ ಗಾಡಿ ಆಯಿತು. ಎಂತ ಉಂಟು? ರಿಕ್ಷಾದವ್ರದ್ದು ಒಂದಾದ್ರೂ ಕೇಳಿದಾರಾ? ಈಗ ರಿಕ್ಷಾದವ್ರು ಸತ್ತ ಅಂತ ಹೇಳಿದ್ರೆ ಮತ್ತೆ ಎಂತ ಕೇಳುತ್ತೆ? ಏನು ಕೇಳುದಿಲ್ಲ. ಅವ್ರು ಹೇಳ್ತಾರೆ, ಆ ಒಂದು ರಿಕ್ಷಾ ಕಮ್ಮಿ ಆಯ್ತಲ್ಲ ಮಾರೆ ಅಂತ. ಎಂತ ಮಾಡ್ಲಿಕ್ಕೆ ಉಂಟು? ಏನು ಮಾಡ್ಲಿಕ್ಕಿಲ್ಲ. ಭದ್ರತೆ ಅಂದ್ರೆ ಇನ್ನು ತಲ್ವಾರ್ ಇಟ್ಕೋಬೇಕು ಅಷ್ಟೇ, ತಲ್ವಾರ್ ಬೇಕಷ್ಟೇ. ಅದು ಗೌರ್ಮೆಂಟ್ ಇದು ಮಾಡಬೇಕು, ನಮಗೆ ಪರ್ಮಿಷನ್ ಕೊಡಬೇಕು. ಪಂಜಾಬ್ನಲ್ಲಿ ಇದೆ ಅಲ್ಲ, ಅವರಿಗೆ ಒಂದೊಂದು ಗಾಡಿ ಅವರಿಗೆ ಒಂದೊಂದು ತಲ್ವಾರ್ ಇದು ಇದೆ ಅಲ್ಲ, ಪರ್ಮಿಷನ್ ಇದೆ ಅಲ್ಲ, ಹಾಗೆ ನಮಗೆ ಸಹ ಒಂದು ಪರ್ಮಿಷನ್ ಕೊಡಬೇಕು ತಲ್ವಾರ್ ಇಟ್ಕೊಳ್ಳಿಕ್ಕೆ. ಇಲ್ಲಾಂದ್ರೆ ಒಂದು ಚಾಕು ಆದ್ರೂ ಇಟ್ಕೊಳ್ಳಿಕ್ಕೆ ನಮಗೆ ಪರ್ಮಿಷನ್ ಕೊಡಬೇಕು. ಇವರು ಗಾಂಜಾ ಹೊಡ್ಕೊಂಡು ಯಾರ್ಯಾರಿಗೆ ಏನಾದ್ರು ಮಾಡಿದ್ರೆ ಎಂತ ಮಾಡುದು? ಆ ನಾಳೆ ಪಾಪದವಲ್ಲ ಸಾಯುದು.
ಇಲ್ಲಿ ಅವ್ರು ತುಂಬ ವರ್ಷದಿಂದ ನಮಗೆ ಪರಿಚಯ ಅವರು. ನಾವು ಎಲ್ಲರೂ ಒಂದೇ ರೀತಿಯ ಒಂದು ಇದರಲ್ಲಿ ಅನ್ಯೋನ್ಯತೆಯಲ್ಲಿ ನಾವು ಇಲ್ಲಿ ದುಡಿತಾ ಇದ್ದೆವು. ಅವರು ಸಹ ಹಾಗೆ ಎಲ್ಲರೊಟ್ಟಿಗೂ ಸಹ ಒಂದು ಒಳ್ಳೆಯ ಸಂಬಂಧದಲ್ಲಿ ಒಳ್ಳೆಯ ಜಾಲಿಯಲ್ಲೆಲ್ಲ ಇರ್ತಿದ್ರು ಅವರು. ಮತ್ತು ಎಲ್ಲರಲ್ಲಿ ಒಂದು ಒಳ್ಳೆಯ ಒಡನಾಟದಲ್ಲಿ ಇದ್ದರು ಅವರು. ಮತ್ತು ಎಲ್ಲರಲ್ಲಿ ಸಹ ಯಾವುದೋ ಒಂದು ಕೋಪ ಆಗಲಿ ಅಥವಾ ಯಾರಲ್ಲಿ ಆದರೂ ಒಂದು ವೈಷಮ್ಯ ಯಾವುದು ಸಹ ಕಟ್ಕೊಳೋದಿಲ್ಲ. ಎಲ್ಲರಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಸ್ನೇಹಭಾವದಲ್ಲಿ ಬದುಕ್ತಿದ್ರು ಅವರು. ನಾವೆಲ್ಲ ಸಹ ಒಂದು ಒಳ್ಳೆ ರೀತಿಯಲ್ಲಿ ಒಂದೇ ಮನೆಯವರಾಗಿ ಒಂದು ಒಳ್ಳೆ ರೀತಿಯಲ್ಲಿ ಫ್ರೆಂಡ್ ಸರ್ಕಲ್ ಆಗಿ ಇಲ್ಲಿ ದುಡಿತಾ ಇರುವಾಗ ನಮ್ಮೊಟ್ಟಿಗೆ ಎಲ್ಲ ಒಳ್ಳೆಯ ಇದರಲ್ಲಿ ಇದ್ರು ಅವರು. ಭದ್ರತೆ ಅಂದರೆ ಅದು ಈಗ ನಾವೀಗ ನಾವು ಅವರು ಕರ್ಕೊಂಡು ಹೋಗುವ ಪ್ಯಾಸೆಂಜರ್ ಕರ್ಕೊಂಡು ಹೋಗುವಾಗ ನಾವು ಒಬ್ಬೊಬ್ಬರನ್ನೇ ಹೋಗಿ ಕರ್ಕೊಂಡು ಹೋಗ್ತೇವೆ ನಾವು. ಅವ್ರು ಮೂರು ನಾಲ್ಕು ಜನ ಇದ್ದರೆ ನಾವು ಡ್ರೈವಿಂಗ್ನಲ್ಲಿರುವಾಗ ಏನಾರು ಮಾಡಿದರೆ ಎಂತ ಅಂತೇಳಿ ಗೊತ್ತಾಗ್ತದೆ? ಏನು ಗೊತ್ತಾಗಲಿಕ್ಕೆ ಆಗುದಿಲ್ಲ. ನಮಗೆ ಯಾವ ಭದ್ರತೆ ಕೊಡಬೇಕಂದ್ರೆ ಅದು ಅವರಿಗೆ ಸಂಬಂಧ ಪಟ್ಟದ್ದು. ನಾವು ಭದ್ರತೆ ಕೊಡೋದು ನಾವು ಕೇಳ್ತೇವೆ, ನಾವು ನಮ್ಗೆ ಎಲ್ಲ ರೀತಿಯಲ್ಲಿ ಒಂದು ಭದ್ರತೆ ಕೊಡಬೇಕಂತ ನಾವು ಕೇಳ್ತೇವೆ. ಆದರೆ ನಾವು ದೂರ ದೂರದಲ್ಲಿ ನಾವು ಹೋಗುವಾಗ ದೂರ ಪ್ರದೇಶದಲ್ಲಿ ಕೆಲವು ಹೋಗ್ಲಿಕ್ಕೆ ಆಗ್ತದೆ. ಅವ್ರು ಯಾವ ರೀತಿ ಭದ್ರತೆ ಕೊಡಬೇಕು, ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡಬೇಕಂತ ನಾನು ಕೇಳ್ಕೊಳ್ಳೋದು ಅಷ್ಟೇ.
ನಮ್ಮದು ರಾಜಕೀಯದವರು ಯಾರು ಮಾತಾಡೋದಿಲ್ಲ. ಸಿ ಎಮ್ ಆಗಲಿ, ಅಲ್ಲ ಗೃಹ ಮಂತ್ರಿ ಆಗಲಿ, ಅಲ್ಲ ನಮ್ಮದು ಲೋಕಲಲ್ಲಿ ನಮ್ಮದು ಎಮ್ ಎಲ್ ಎ ಆಗಲಿ, ಯಾರು ಮಾತಾಡೋದಿಲ್ಲ. ಯಾಕಂದರೆ ಅವರಿಗೆ ಬಿಟ್ಟು ಹೋಗಿಲ್ಲ. ಅವರಿಗೆ ಒಂದು ರೂಪಾಯಿ ಹಣ ಬಂತಂದರೆ ಅವರಿಗೆ ಲಾಭ, ಇದರಲ್ಲಿ ಏನು ಬರೋದಿಲ್ಲ ಅವರಿಗೆ. ಅದಕ್ಕೋಸ್ಕರ ನಾವು ರಿಕ್ಷಾದವರು ಅಂತ ಹೇಳಿದರೆ ಅವರಿಗೆ ಏನಿಲ್ಲ, ವ್ಯರ್ಥ, ಏನು ಲಾಭ ಇಲ್ಲ ಅವರಿಗೆ.
ಭದ್ರತೆ ಬಗ್ಗೆ ತುಂಬ ಇಲ್ಲಿ ಕಷ್ಟ ಉಂಟು ರಾತ್ರಿ ದುಡಿಯುವವರಿಗೆ. ನಮ್ಮ ಕಾನೂನು ರೀತಿಯಲ್ಲಿ ಏನಾದರೂ ಒಂದು ಭದ್ರತೆ ಬೇಕಂತ ನಾನು ಕೇಳ್ಕೊಳ್ತಿದ್ದೇನೆ. ಮುಂಚೆ ಎಲ್ಲ ಒಂದು ಸ್ಟೆಪಿನಿ ಅಂತ ಎಲ್ಲ ಹೋಗ್ತಿದ್ರು ಇನ್ನೊಬ್ಬರು ಡ್ರೈವರೆಲ್ಲ, ಆ ಥರ ಒಂದು ಇದ್ದರೆ ನಮಗೆ ಒಳ್ಳೆಯದು. ಹೋಗುವಾಗ ಒಂದು ಲಾಂಗ್ ಬಾಡಿಗೆ ಹೋಗುವಾಗ ಹೋಗುವಾಗ ಒಂದು ಕಂಡೀಷನ್ಗೆ ಒಳ್ಳೆಯದಾಗ್ತದೆ. ಅವರು ತುಂಬ ಸಾಧು ಮನುಷ್ಯ, ಅವರೇನು ಗಲಾಟೆ ಮಾಡುವ ವ್ಯಕ್ತಿ ಏನಲ್ಲ, ಎಲ್ಲರ ಜೊತೆ ಎಲ್ಲ ಒಡನಾಟ ಎಲ್ಲ ಇದ್ದವರೆಲ್ಲ. ಮತ್ತು ಈ ಮುಂಚೆ ಇಲ್ಲೇ ಇದ್ದರು ಕೋಡಿಕಾಲ ಹತ್ರ, ಈಗ ಸ್ವಲ್ಪ ದೂರ ಮನೆ ಮಾಡಿದ್ದಾರೆ. ಶಿಕ್ಷೆ ಆಗಲೇಬೇಕು, ಯಾಕೆ ಅಂತ ಹೇಳಿದರೆ ಆದದ್ದು ದೊಡ್ಡ ಚಿಕ್ಕ ವಿಷಯ ಅಲ್ಲ, ಇದೆಲ್ಲ ಕೊಲೆ ಆದ ವಿಷಯ ಅದು. ಅವರು ಸಹ ಫ್ಯಾಮಿಲಿ ಇದ್ದವರು, ಮಕ್ಕಳಿದ್ದಾರೆ, ಫ್ಯಾಮಿಲಿ ಇದ್ದಾರೆ, ಅವರೆಲ್ಲ ಈಗ ಅನಾಥರಾದಾಗೆ ಆಯ್ತಲ್ಲ. ಮತ್ತು ಅದಕ್ಕೆ ಒಂದು ಶಿಕ್ಷೆ ಆಗಲೇಬೇಕು. ಪ್ಯಾಸೆಂಜರ್ ನಾವು ಬರುವಾಗ ಕೆಲವರು ಡೀಸೆಂಟ್ ಆಗಿರ್ತಾರೆ, ನಮಗೆ ಗೊತ್ತಿರುವುದಿಲ್ಲ ಅವ್ರು ಯಾವ ರೀತಿ ಇರ್ತಾರಂತ. ಕೂತು ನಾವು ಅಲ್ಲಿ ಹೋದ ನಂತರ ಅವ್ರಿಗೆ ನಮಗೆ ಗೊತ್ತಾಗುತ್ತೆ. ಗಾಂಜಾದು ಗಾಂಜಾದು ಇರ್ತಾರೆ, ಮತ್ತೆ ಇದು ಟೈಟಾಗಿ ಕುಡ್ದು, ಆ ಕುಡ್ದ ನಂತರ ಅವರ ಸ್ಟೈಲೇ ಬೇರೆ ಇರ್ತದೆ. ಅವರು ಏನು ಆಯ್ದು ಇಟ್ಕೊಂಡಿರ್ತಾರಂತ ನಮಗೆ ಗೊತ್ತಿರುವುದಿಲ್ಲ, ಅವ್ರು ಯಾವ ರೀತಿ ಬಿಹೇವ್ ಮಾಡ್ತಾರಂತ ಗೊತ್ತಿರುವುದಿಲ್ಲ, ಆ ಅಮಲಿನಲ್ಲಿ ಅವರು ಯಾವ ರೀತಿ ಇರ್ತಾರಂತ ಗೊತ್ತಾಗೋದಿಲ್ಲ.
ಎಂತ ಏನು ಮಾಡ್ತಾರೆ ಗೊತ್ತಾಗುದಿಲ್ಲ. ಕುಡ್ದವರಾದ್ರೆ ಏನಾದರೂ ಇದು ಮಾಡಿದ್ರೆ ಅದು ಇದಾಗ್ತದೆ. ಇದು ಗಾಂಜಾ ಎಲ್ಲ ಇದ್ದರೆ ಅದು ಅದಕ್ಕೆ ಇದಿಲ್ಲ.
ಗಾಂಜಾ ನಮಗೆ ಗೊತ್ತಾಗೋದಿಲ್ಲ ಅದು.
ರಿಕ್ಷಾ ಡ್ರೈವರ್ನವರು ಯಾವ್ದು ಯಾವುದಕ್ಕೂ ರೆಡಿ ಇರ್ತಾರೆ ಯಾವಾಗಲೂ. ಈಗ ನಮ್ಮ ರಿಕ್ಷಾದಲ್ಲಿ ಯಾರು ಕುತ್ಕೊಳ್ತಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಕೋಟಿ ಇದ್ದವನು ಕೂತ್ಕೊಳ್ತಾನೆ, ಚಿಲ್ಲರೆ ಇದ್ದವನು ಕೂತ್ಕೊಳ್ತಾನೆ. ನಮಗೆ ಭದ್ರತೆಗಿಂತ ಈ ಪೊಲೀಸ್ನವರು ಎಲ್ಲ ಕಡೆ ನಮ್ಮನ್ನು ನೋಡ್ತಾ ಇರಬೇಕು ರಿಕ್ಷಾ ಡ್ರೈವರನ್ನು. ಯಾಕೆಂದ್ರೆ ನಾವು ಎಲ್ಲದಕ್ಕೂ ರೆಡಿ ಇರ್ತೇವೆ. ಒಂದು ಹೆಲ್ಪ್ ಆಗಲಿ, ಯಾರು ಹಾಸ್ಪಿಟ್ಲಿಗೆ ಕೊಂಡೋಗಲಾಗಲಿ, ಎಲ್ಲಿ ಯಾವುದಕ್ಕೂ ರಿಕ್ಷಾ ಡ್ರೈವರ್ನವರು ಯಾವಾಗಲೂ ರೆಡಿ ಇರ್ತೇವೆ. ಈಗ ನೋಡಿ ಅವರೊಂದು ಜೀವ ಹೋಯಿತು. ಈ ರಾಜಕೀಯದಕ್ಕೂ ಯಾರು ಅವರೊಂದು ಬರಲಿಲ್ಲ, ಒಂದು ಯಾರೊಂದು ಸ್ಟ್ರೈಕ್ ಅಂತ ಮಾಡಲಿಲ್ಲ. ಈಗ ಇಷ್ಟು ರಿಕ್ಷಾ ಡ್ರೈವರ್ ಇದ್ದಾರೆ, ಬೇಡದಕ್ಕೆಲ್ಲದಕ್ಕೂ ಮಾಡ್ತಾರೆ, ಎಲ್ಲ ಎಲ್ಲಿ ಆದದಕ್ಕೆಲ್ಲಕ್ಕೆ ರೆಡ್ ಹಾಂ ಎಲ್ಲ ಇರ್ತಾರೆ. ಹೌದೌದು. ಈಗ ಇದಕ್ಕೊಂದು ಅದೇ ಒಂದು ಕ್ರಮ ಮಾಡಬೇಕು. ಈಗ ನೋಡಿ, ಇನ್ನೂ ಆರೋಪಿಗಳು ಸಿಕ್ಕಲಿಲ್ಲ. ಅವ್ರಿಗೆ ಮಕ್ಕಳಿದ್ದಾರೆ, ಹೆಂಡತಿ ಮಕ್ಕಳಿದ್ದಾರೆ, ಮತ್ತು ಬರ್ಬರವಾಗಿ ಕೊಲೆ ಮಾಡಿದ್ದಾರೆ. ಅವರಿಗೆ
ಸತ್ತವರ ಮನೆಗೆ ಪರಿಹಾರವನ್ನು.
ಪರಿಹಾರ ಕೊಡಬೇಕು ಸತ್ತವರಿಗೆ.
ಮತ್ತು ಇದರಲ್ಲಿ ಒಂದು ಹಿಂದೂ ಮುಸ್ಲಿಂ ಅಂತ ಬರಬಾರ್ದು. ಯಾಕಂದರೆ ನಾವು ಇಷ್ಟು ವರ್ಷದಿಂದ ಒಂದು ಇಪ್ಪತ್ತೆರಡು ವರ್ಷದಿಂದ ರಿಕ್ಷಾ ರಿಕ್ಷಾ ಡ್ರೈವರ್ ಆಗಿ ದುಡಿತಿದ್ದೆವು. ಇಂಥದ್ದು ಇಷ್ಟವರೆಗೆ ನಾನು ಇಪ್ಪತ್ತೆರಡು ವರ್ಷದಿಂದ ನಾನು ನೋಡಲಿಲ್ಲ. ನಾವು ನೋಡಿ ಆದರೂ ರಾತ್ರಿ ಇಷ್ಟು ವರ್ಷದಿಂದ ದುಡಿತಿದ್ದೆವು. ನಾವು ಹಾಗೆ ಬಾಡಿಗೆ ಹೋಗುವಾಗಲೇ ಒಂದು ಅಂದಾಜಿರ್ತದೆ ಎಂಥವರು, ನಾವು ಫ್ಯಾಮಿಲಿ ಇದ್ದರೆ ಮಾತ್ರ ಹೋಗೋದು. ಎಷ್ಟು ನೈಟ್ ಆದರೂ ಇಷ್ಟು ವರ್ಷದಿಂದ ದುಡಿದು ನಾವು ನೈಟ್ ಮಾತ್ರ ಫ್ಯಾಮಿಲಿ ಇದ್ದರೆ ಮಾತ್ರ ಆಟೋದಲ್ಲಿ ಲಾಂಗ್ ಹೋಗೋದು, ಇಲ್ಲದಿದ್ದರೆ ಎಷ್ಟು ದೂರಕ್ಕೂ ಹೋಗೋದಿಲ್ಲ. ಇಲ್ಲಿಂದ ಉಡುಪಿಗೆ ಹೋದದ್ದುಂಟು, ಅದಕ್ಕಿಂತ ಕುಂದಾಪುರ ಅಷ್ಟು ದೂರಕ್ಕೂ ಹೋಗಿದ್ದೆವು ನಾವು. ಮಾತ್ರ ಫ್ಯಾಮಿಲಿ ಇದ್ದರೆ ಮಾತ್ರ ನಾವು ರಿಕ್ಷಾದಲ್ಲಿ ಹೋಗೋದು. ಈ ಬ್ಯಾಚುಲರ್ ಎಲ್ಲ ಇದ್ದರೆ ನಾವು ಹೋಗೋದಿಲ್ಲ, ಪ್ಯಾಸೆಂಜರ್ ನೋಡ್ತೇವೆ. ಮತ್ತು ಈ ವಿಷಯದಲ್ಲಿ ನೋಡಿ ಮೊನ್ನೆಯಿಂದ ನೋಡಿದ ಮೇಲೆ ಭಾರಿ ನಮಗೂ ಒಂದು ರಿಕ್ಷಾದಲ್ಲಿ ದುಡಿಲಿಕ್ಕೆ ಒಂಚೂರು ಬೇಸರ ಸಹ ಉಂಟು, ತುಂಬ ಬೇಸರ. ಯಾಕಂದರೆ ನಮ್ಮೊಟ್ಟಿಗೆ ಇದ್ದವರೇ ಹೀಗೆ ಆದರೆ ನಾಳೆ ನಮ್ಮನ್ನು ಒಂದು ಟಾರ್ಗೆಟ್ ಮಾಡ್ಬೋದು ಅಂತ ಅಷ್ಟೇ.
ಅವರು ಜನ ಒಳ್ಳೆ ಜನ, ಎಲ್ಲರಿಗೆ ಬೇಕು, ಎಲ್ಲ ಪಾರ್ಕಿಗೆ ಬೇಕಾದವರು. ಅವ್ರ ಹತ್ರ ಯಾವುದು ಇದು ಅದು ಇದು ಯಾವುದಿಲ್ಲ. ಯಾತ ಬಂದು ದುಡಿ ರಾತ್ರಿ ದುಡಿತಾರೆ, ಒಂದು ಹನ್ನೆರಡು ಗಂಟೆಗೆ ಮನೆಗೆ ಹೋಗ್ತಾರೆ. ಮಕ್ಕಳೆಲ್ಲ ಇದ್ದಾರೆ ಅವರಿಗೆ. ಆದರೆ ಅವರು ಬಂದು ಒಂದು ನಾಲ್ಕು ಗಂಟೆ ಬಂದು ಒಂದು ಹನ್ನೆರಡು ಗಂಟೆಗೆ ಮನೆಗೆ ಹೋಗ್ತಾರೆ. ಮತ್ತು ಬಾಡಿಗೆ ಅಂತ ಹೇಳುವಾಗ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ ಹೇಳಲಿಕ್ಕೆ ಆಗಲ್ಲ. ಇಲ್ಲ, ಈ ಇನ್ಸಿಡೆಂಟೆಲ್ಲ ಆಗಿದೆ. ಇದು ಇನ್ನು ಇನ್ನೊಬ್ಬರಿಗೆ ಆ ಥರ ಆಗಬಾರ್ದು, ಗೊತ್ತಾಯ್ತಾ? ಕರ್ಕೊಂಡೋಗಿ ಅಲ್ಲಿ ದೂರ ಕರ್ಕೊಂಡೋಗಿ ಹಾಗೆಲ್ಲ ಮಾಡೋದಂದರೆ ತಪ್ಪಲ್ಲ ಅದು, ಸರಿ ಅಲ್ಲ? ಮತ್ತು ನಾವು ರಾತ್ರಿ ದುಡಿಯುವವರು, ನಮಗೆ ನಾವು ಹೆಂಡತಿ ಮಕ್ಕಳನ್ನು ಬಿಟ್ಟೇ ಮನೆಯಿಂದ ಬರೋದು. ನಾವು ಎಲ್ಲಿ ಹೋಗ್ತೀವಿ ಹೇಗೆ ಬರ್ತೀವಿ ನಮ್ಗೆ ಗೊತ್ತಿರಲ್ಲ. ಈ ಈ ಪರಿಸ್ಥಿತಿ ನೋಡುವಾಗ ನಾವು ಮನೆಯಲ್ಲಿ ಹೇಳ್ಬೇಕು ನಾವು ಬರ್ತೀವ ಇಲ್ವ ಅಂತ ಗೊತ್ತಾಗಲ್ಲ ನಮಗೆ. ಆ ಥರ ಆಗಿದೆ ಇದು ನೋಡುವಾಗ. ಮತ್ತು ನಾವು ಸಹ ನೋಡ್ತೀವಿ, ಹೋಗುವಾಗ ನಾವು ಸಹ ನೋಡ್ತೀವಿ, ಬಾಡಿಗೆ ಹೋಗುವಾಗ ನಾವು ನೋಡ್ತೀವಿ. ಆಚೆ ನಾವು ಒಟ್ರಾಸಿ ನಾವು ಸಹ ಹೋಗುವುದಿಲ್ಲ, ನಮಗೆ ಸಹ ಹೆದರಿಕೆ ಅಂತ ಉಂಟಲ್ಲ. ನಾವು ಗಾಡಿಯಲ್ಲಿ ಏನು ತಗೊಂಡು ಇಟ್ಕೊಂಡು ಹೋಗ್ತೀವ? ಇಲ್ಲಲ್ಲ. ನಾವು ಸಹ ನೋಡಬೇಕಲ್ಲ ಜನ ಹೇಗಿದ್ದಾರೆ, ಹೇಗೆ ಬರ್ತಾರೆ, ಹೇಗೆ ಯಾವ ಟೈಪಲ್ಲಿ ಬರ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಬಾಡಿಗೆ ಇಲ್ಲಿಂದ ಮಂಗಳೂರಿಂದ ಆಚೆ ಹೊರಗೆ ಹೋಗುವಾಗ ಹೆದರಿಕೆ ಉಂಟೆ. ಸಿಟಿ ಒಳಗೆ ಆದರೆ ಸ್ವಲ್ಪ ಧೈರ್ಯ ಉಂಟು, ಒಳಗೆ ನಿರ್ಜನ ಪ್ರದೇಶಕ್ಕೆ ಹೋದರೆ ಎಂತ ಮಾಡಲಿಕ್ಕೆ ಆಗ್ತದೆ? ಏನು ಮಾಡಲಿಕ್ಕೆ ಆಗಲ್ಲ.